ನಾಯಕರಿನ್ನೂ ಮಾತಾಡ್ತಾರೆ. ನಮ್ಮ ಭಾರತ ರತ್ನ ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯನವರು ಓದಿರ್ತಕ್ಕಂಥ ಶಾಲೆಯನ್ನ ವಕ್ಫ್ಗೆ ಇವತ್ತು ಸೇರಿಸಿದ್ದಾರಲ್ಲ. ಆ ತಿಮ್ಸಂದ್ರ ಹೇಳ್ತಾ ಇದ್ರು ಚಿಂತಾಮಣಿಯಲ್ಲಿ 13 ಸರ್ವೆ ನಂಬರ್, 13-1, 13-2, 3, 4, 5, 29ನೇ ಸರ್ವೆ ನಂಬರು, ಶಿಡ್ಲಘಟ್ಟ ದೇವಸ್ಥಾನ ಮಾಲೂರಿನಲ್ಲಿ. ಆ ಚಿಕ್ಕ ತಿರುಪತಿ ಅಲ್ರಿ, ಒಬ್ಬೇ ಒಬ್ಬ ಅಲ್ಪಸಂಖ್ಯಾತ ಇಲ್ಲ ಚಿಕ್ಕ ತಿರುಪತಿಯಲ್ಲಿ. ಇವತ್ತು ಇಡೀ ಆ ಮಾಲೂರು ತಾಲೂಕಿನಲ್ಲಿ 100 ಎಕರೆಗೂ ಹೆಚ್ಚು ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡ್ಕೊಂಡಿದ್ದಾರೆ. ಇದು ಯಾಕೆ ಇಷ್ಟು ಅರ್ಜೆಂಟ್ ಅಲ್ಲಿ ಮಾಡ್ತಾ ಇದ್ದಾರೆ ಗೊತ್ತಾ ನಿಮಗೆ? ಅಲ್ಲಿ ಮೇಲೆ ಕುಳಿತಿದ್ದಾರೆ, ಇನ್ನೂ ಕೂಡ ಇದನ್ನ ನ್ಯಾಯ ಕೊಡ್ಲಿಕ್ಕೆ ನರೇಂದ್ರ ಮೋದಿ ಅವರು, ನಮ್ಮ ಸರ್ಕಾರ ಇನ್ನೂ ಉಳಿದಿದೆ. ಜಂಟಿ ಸದನ ಸಮಿತಿಯನ್ನು ಈಗಾಗಲೇ ಮಾಡಿದ್ದಾರೆ. ಈಗ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ನಾನು ಕೂಡ ನಿಮ್ಮ ಪರವಾಗಿ 24ನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದೇವೆ. ಮುಂದಿನ 15 ದಿವಸಗಳಲ್ಲಿ ಕಾಂಗ್ರೆಸ್ ಯಾವ ರೀತಿ ಕಾನೂನು ಬಾಹಿರವಾಗಿ ವಕ್ಫ್ ಆಡಳಿತ ಮಂಡಳಿಗೆ ಅಧಿಕಾರ ಕೊಟ್ಟಿದ್ರು, ಆ ಅಧಿಕಾರವನ್ನೆಲ್ಲ ಕೂಡ ಹಿಂದೆ ತೆಗೆದುಕೊಂಡು ಕಾನೂನು ರೀತಿ ಏನ್ ಕ್ರಮ ಆಗ್ಬೇಕು ಆ ಕಾಯ್ದೆಗೆ ತಿದ್ದುಪಡಿಯನ್ನ ನಾವು ತರ್ತೇವೆ ಅಂತ ಹೇಳಿ ಇವತ್ತು ನಿಮಗೆಲ್ಲ ಕೂಡ ಸಭೆ ಮೂಲಕ ನಿಮಗೆ ಮಾತನ್ನ ಕೊಡ್ತಾ ಇದ್ದೇನೆ.